ತುಂಬ ಸಂತೋಷ. ಇವತ್ತು ಬೀದರು ನಮ್ಮ ಏನೋ ಕರ್ನಾಟಕದ ಕಿರೀಟ ಅಂತ ನಮ್ಮ ಬೀದರ್ ಕ್ರೆಡಾಯಿನವ್ರು ಹೇಳ್ತಾಯಿದ್ರು. The crown of Karnataka, ಉತ್ತರ ಭಾರತದಲ್ಲಿ ಇರ್ತಕ್ಕ ಉತ್ತರ ಭಾ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಮೇಲ್ಭಾಗದಲ್ಲಿದೆ. ಚಿಕ್ಕದಾದಂಥ ಜಿಲ್ಲೆ, ಭಾಳ ಚೊಕ್ಕದಂಥ ಜಿಲ್ಲೆ. ಅದರ ಜೊತೆಗೆ ಇಲ್ಲಿ ಇದರದೇ ಆದಂಥ ಒಂದು ವೈಭವ ಇದೆ. ಇವತ್ತು ನಾವು ಕ India story, real estate, economy ಇದ್ರ ಬಗ್ಗೆ ಎಲ್ಲ ಏನು ಮಾತಾಡ್ತಿದ್ವಿ. ಸೊ ಇದರಲ್ಲಿ ಇವತ್ತು tier two city story. So ಇದರಲ್ಲಿ ಬೀದರ್ ಸಹ ಒಂದು ಭಾಗ್ಯ, ಅದರದ್ದೇ ಆದಂಥ ಒಂದು ಪಾರ್ಟು, ಅದರದ್ದೇ ಆದಂಥ ಒಂದು ಶೇರು ಇದರಲ್ಲೂ ಇದೆ. ಸೊ ಇವಾಗ ನಾವು ಏನು ಕ್ರೆಡಾಯಿಂದ ನಾವು ಗ್ರೋತಿಗೆ ನಾವು ಮಾತಾಡ್ತಾ ಇದ್ದೀವಿ, ಬಿಯಾಂಡ್ ಬೆಂಗಳೂರು ಅಥವಾ ಬೆಂಗಳೂರಿನಿಂದ ಅರ್ಬನ್ನಿಂದ ಸಬರ್ಬು ಅಥವಾ ನಾವು ಹಳ್ಳಿಯಿಂದ ಇದು ಹಳ್ಳಿಯಿಂದ ಪಟ್ಟಣದ ಕಡೆ ಏನು ಮೈಗ್ರೇಷನ್ ಅಥವಾ ನಾವೇನು ಮಾತಾಡ್ತಾ ಇದ್ದೀವಿ. ಇದರಲ್ಲಿ ಬೀದರ್ದೂ ಜಿಲ್ಲಾಡಳಿತ ಕೇಂದ್ರವಾಗಿರೋದ್ರಿಂದ ಇಲ್ಲಿ ಇದರದೇ ಆದಂಥ ಒಂದು ಛಾಪು ಇದೆ. ಸೊ ಈ ಒಂದು ದಿಶೆಯಲ್ಲಿ ನಾವು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಬೀದರ್ಲ್ಲೂ ಇರ್ತಕ್ಕಂಥ ಕ್ರೆಡಾಯ್ ಬಿಲ್ಡರ್ಸನ್ನು ಹುರಿದುಂಬಿಸ್ಬೇಕು, ಇಲ್ಲೂ ಒಂದು ಅವೇರ್ನೆಸ್ ಮಾಡಬೇಕು. ಆ ಜಾಗದಲ್ಲಿ ಮುಂಚೆ ನಾವು ಎಲ್ಲದನ್ನು ಬೆಂಗಳೂರಿಗೆ ಬನ್ನಿ ಅಂತ ಹೇಳ್ತಿದ್ವಿ. ಇವತ್ತು ಬೆಂಗಳೂರು ಬೇರೆ ಬೇರೆ ಜಿಲ್ಲಾಡಳಿತ ಕೇಂದ್ರಗಳಿಗೆ ಹೋಗ್ಬಿಟ್ಟು ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಒಂದು ಸದೈವ ಅವಕಾಶ ಒಂದು ಕಲ್ಪಿಕೊಟ್ಟಿದೆ. ಅದರ ಜೊತೆ.
Uttar Karnataka news, ಇದು ಕನ್ನಡದ ಉಸಿರು.